ಅವ್ರು ಯಾರ್ಯಾರು ಬಂದಿದ್ರು?
ಇವತ್ತು ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಅವರು ನಮ್ಮ ಇಡೀ ನೆಲಮಂಗಲ ಕ್ಷೇತ್ರಕ್ಕೆ ಮಿಂಚಿನ ಸಂಚಾರ ಮಾಡಿದ್ದಾರೆ. ಇವತ್ತು ನೀವೆಲ್ಲ ನೋಡೋ ಮಾಧ್ಯಮ ಮಿತ್ರರೆಲ್ಲ ನೋಡ್ಬೋದು, ಅಭೂತಪೂರ್ವವಾದ ಜನಸ್ಪಂದನೆ ಸಿಕ್ಕೈತೆ. ಇದಕ್ಕೆ ಪ್ರಮುಖವಾಗಿ ನಾವು ಧನ್ಯವಾದ ಹೇಳಬೇಕಾಗಿರೋದು ಜಾತ್ಯತೀತ ಜನತಾದಳದ ಕಾರ್ಯಕರ್ತರು, ಮುಖಂಡರುಗಳು ಹಾಗೂ ಬಿ ಜೆ ಪಿ ಕಾರ್ಯಕರ್ತರು, ಮುಖಂಡರುಗಳು. ಇವತ್ತು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಇವತ್ತು ಮೋದಿ ಪರ, ಆ, ದ- ಇಡೀ ದೇಶನೇ ಮೋದಿ ಪರ ಇರೋ ಹಾಗೆ ನಮ್ಮ ನೆಲಮಂಗಲ ತಾಲೂಕದಲ್ಲೂ ಕೂಡ ಮೋದಿ ಪರ ಘೋಷಣೆ ಕೂಗಿ ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತೀವಿ ಅಂತ ಆಣೆ ಮಾಡಿ ಹೆಚ್ಚಿನದಾಗಿ ಒಂದು ಲಕ್ಷ ಅಧಿಕ ಲೀಡ್ನ ನಾವು ಕೊಟ್ಟೇ ಕೊಡ್ತೀವಿ ಅಂತೇಳಿ ಪ್ರಮಾಣ ಮಾಡಿದ್ದಾರೆ ಇವತ್ತು. ನೋಡಿ, ಎಮ್ ಎಲ್ ಎ ಎಲೆಕ್ಷನ್ಗೂ ಎಂ ಪಿ ಎಲೆಕ್ಷನ್ಗೂ ಭಾಳ ವ್ಯತ್ಯಾಸ ಐತೆ. ನಾವು ದೇಶ ಕಟ್ಟುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದೇವೆ. ಏನೋ ಒಂದು ಸರಿ ನಮ್ಮ ಅಚಾತುರ್ಯದಿಂದ ಎಮ್ ಎಲ್ ಎ ಗೆದ್ದಿದ್ದಾರೆ, ಅವ್ರಿಗೂ ಕೂಡ ಒಂದು ಮೂವತ್ತೈದು ಸಾವಿರ ಅಧಿಕ ಮತಗಳಿಂದ ಜನ ಲೀಡ್ ಕೊಟ್ಟು ಗೆಲ್ಸಿದ್ದಾರೆ. ನಾವು ಅವ್ರನ್ನ ಕೇಳ್ಕೊಳ್ಳೋದೇನೆಂದರೆ, ದಯಮಾಡಿ ಒಂದು ಬಾರಿ ಶಾಸಕರಾಗಿದ್ದೀರಿ, ದಯಮಾಡಿ ಒಂದು ಯಾವುದಾದ್ರು ಅಭಿವೃದ್ಧಿ ಕೆಲಸ ಮಾಡಿ, ದ್ವೇಷ ರಾಜಕಾರಣ ಮಾಡಬೇಡಿ. ಯಾಕೆಂದರೆ ನೀವಿನ್ನೂ ಯುವಕರಿದ್ದೀರಿ, ಮುಂದೆ ಮುಂದಿನ ದಿನಗಳಲ್ಲಿ ಇನ್ನೂ ಭಾಳ ಭಾಳ ಎತ್ತರಕ್ಕೆ ಬೆಳಿಬೇಕು ಅನ್ನೋದೇ ನಮ್ಗಳು ಆಸೆನೂ ಕೂಡ. ಆದರೆ ಈ ಬೆಳೆಯುವಂಥದ್ದು ಮುಂದಿನ ಬಾರಿ ಯಾವುದೇ ಕೂಡ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಬರೀ ದ್ವೇಷದ ರಾಜಕಾರಣ. ಇವತ್ತು ನೋಡಿ, ಬರೀ ಒಂಬತ್ತು ತಿಂಗಳಾಗಿ ಎಲ್ಲರ ಬಾಯಲ್ಲೂ ಬಂದ್ಬಿಟ್ಟಿದೆ ದ್ವೇಷ, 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 ದ್ವೇಷ ಅಂತ. ಇದಕ್ಕೆ ಮುಖ್ಯವಾಗಿ ನಮ್ಮ ಹ್ಯಾಡಾಳ್ ಪಂಚಾಯತಿ ಆಗಿರ್ಬೋದು, ಯಾರೇ ಅಭ್ಯರ್ಥಿ, ಉದಾಹರಣೆಗೆ ಪಂಚಾಯತಿ ಅಧ್ಯಕ್ಷರುಗಳು ಹೋದಾಗ ಅವ್ರುಗಳಿಗೆ ಯಾವುದೇ ರೀತಿ ಗೌರವ ಕೊಡೋದಿಲ್ಲ ಅಂತ ವಿಚಾರಗಳು ಅಲ್ಲಲ್ಲಲ್ಲಿ ಎಷ್ಟು ಜನ ನೀವು ಮಾಧ್ಯಮ ಮಿತ್ರರುಗಳು ಎಷ್ಟು ಜನ ನೋಡಿದ್ದೀರಿ. ಹಾಗಾಗಿ ಅವರು ಯಾವುದೇ ಕಾರಣಕ್ಕೂ ಕೂಡ ಮುಂದಿನ ಬಾರಿ ಗೆಲ್ಲಲ್ಲ ಅಂತ ನನ್ನ ಭಾವನೆ. ರಂಗನಾಥ್ ಅಂತೇಳಿ.